ಹಾಯ್ ಎಲ್ಲರಿಗೂ ನಮಸ್ಕಾರ, welcome to Guru update. ಸ್ನೇಹಿತರೆ, ಈಗಾಗಲೇ ನಿಮಗೆ ಗೊತ್ತಿರೋ ಹಾಗೆ ಗೃಹಲಕ್ಷ್ಮಿ ಹಣ ಈ ತಿಂಗಳು 3 ಕಂತದ್ದು ಸೇರಿ ಹಾಕ್ತೀನಿ ಅಂತ ಹೇಳಿದ್ದಾರೆ. ಇದರ ಬೆನ್ನಲ್ಲಿ ಈಗ ರೇಷನ್ ಹಣವನ್ನು ಕೂಡ ಹಾಕಬೇಕಾಗಿತ್ತು. ಅದು ಕೂಡ ಇನ್ನೂ ಕೆಲವೊಬ್ಬರಿಗೆ ಬಂದಿಲ್ಲ, ಕೆಲವೊಬ್ಬರಿಗೆ ಬಂದಿದೆ. ಸೊ ಒಂದು ರೇಷನ್ BPL card ಹೊಂದಿರೋರಿಗೆ ಒಂದು ಅಪ್ಡೇಟ್ ಅಂತಲೇ ಹೇಳ್ಬೋದು. ಏನು ಅಂತಂದರೆ, ಇನ್ಮೇಲೆ ನಿಮಗೆ ಯಾವುದೇ ರೀತಿಯಾದಂಥ ರೇಷನ್ ಹಣ ಬರೋದಿಲ್ಲ. ಏಕೆಂತಂದರೆ ಹಣದ ಬದಲಾಗಿ ಈಗ ಮತ್ತೆ ಕೇಂದ್ರ ಸರ್ಕಾರ ರಾಜ್ಯ ಸರ್ಕಾರಕ್ಕೆ ಅಕ್ಕಿಯನ್ನು ವಿತರಣೆ ಮಾಡೋದಕ್ಕಾಗಿ ಒಪ್ಪಿಕೊಂಡಿರೋದ್ರಿಂದ ಇನ್ಮೇಲೆ ಎಲ್ಲ BPL ಕಾರ್ಡ್ದಾರರಿಗೆ ಏನು ಹಣ ಬರ್ತಿತ್ತೋ ಅವರೆಲ್ಲರಿಗೂ ಇನ್ನು ಹಣದ ಬದಲಾಗಿ ಅಕ್ಕಿಯನ್ನು 5 kg ಅಕ್ಕಿಯನ್ನು ಒಂದು ವ್ಯಕ್ತಿಗೆ 5 kg ಅಂತೆ ನಿಮ್ಮ ಒಂದು ರೇಷನ್ ಕಾರ್ಡಲ್ಲಿ ಎಷ್ಟು ಜನ ಇರ್ತಾರೋ ಅವರಿಗೆ ನಾವು ಅಕ್ಕಿಯನ್ನು ವಿತರಣೆ ಮಾಡ್ತೀವಿ ಅಂತ ಸರ್ಕಾರ ಈಗಾಗಲೇ ಹೇಳಿದೆ. ಇನ್ನು ಬರುವ ದಿನಮಾನಗಳಲ್ಲಿ ಬರುವ ರೇಷನ್ನಲ್ಲಿ ನಿಮಗೆ ಹಣ ಸಿಗೋದಿಲ್ಲ, ನಿಮಗೆ ಅದರ ಬದಲಾಗಿ ಅಕ್ಕಿ ಸಿಗತ್ತೆ ಅಂತ ರಾಜ್ಯ ಸರ್ಕಾರದಿಂದ ಒಂದು ಅಧಿಕೃತ ಮಾಹಿತಿ ಕೂಡ ಬಂದಿದೆ. ಮತ್ತು ಗೃಹಲಕ್ಷ್ಮಿ ಹಣ ಕೂಡ ಈ ತಿಂಗಳು ಹಾಕ್ತೇನೆ ಅಂತ ಹೇಳಿದ್ದಾರೆ. ಇನ್ನು ಕನ್ಫರ್ಮ್ ಆಗಿ ಡೇಟ್ ಕೂಡ ಕನ್ಫರ್ಮ್ ಮಾಡಿಲ್ಲ. ಅದು ಬಂದ ತಕ್ಷಣ ನಾನು ವಿಡಿಯೋ ಮಾಡಿ ತಿಳಿಸ್ತೀನಿ. ಇನ್ನು ಮೇಲೆ ರೇಷನ್ ಹಣವನ್ನು ಎದುರು ನೋಡೋರಿಗೆ ಒಂದು ಬಿಗ್ ಶಾಕಿಂಗ್ ಅಂತಲೇ ಹೇಳ್ಬೋದು. ಹಣದ ಬದಲಾಗಿ ಅಕ್ಕಿಯನ್ನು ಕೊಡಲಿಕ್ಕೆ ರಾಜ್ಯ ಸರ್ಕಾರ ತಯಾರಿಯನ್ನು ನಡೆಸ್ತಾ ಇದೆ. ಇದಾಗಿತ್ತು ಇವತ್ತಿನ ವಿಡಿಯೋ. ಸೊ ಈ ವಿಡಿಯೋ ನಿಮಗೆ ಯೂಸ್ಫುಲ್ ಆಗಿದ್ದರೆ, ಹೆಲ್ಪ್ಫುಲ್ ಆಗಿದ್ದರೆ ಆದಷ್ಟು ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.